ಹಾಯ್, ಹಲೋ, ನಮಸ್ಕಾರ. Vidya you creation YouTube ಚಾನಲ್ಗೆ ಸ್ವಾಗತ. ನಾವಿವತ್ತು ಮಲ್ಲೇಶ್ವರಂದಲ್ಲಿ ಇದ್ದೇವೆ. ಮಲ್ಲೇಶ್ವರಂ ಹೋಳಿಗೆ ಮನೆಗೆ ಬಂದಿದ್ದೀವಿ. ಹೋಳಿಗೆ ಮನೆಯಲ್ಲಿ ನೋಡೋಣ ಬನ್ನಿ ಏನೇನು ಅಂತ. ಬಿಸಿ ಬಿಸಿ ಹೋಳಿಗೆ ಇಲ್ಲೇನು ತಿಂದು ಹೋಗ್ತಾರೆ, ಏನು ಚೆನ್ನಾಗಿರುತ್ತೆ ಗೊತ್ತಾ? ನಾವು ತಿನ್ನೋಣ ಬನ್ನಿ ಇಲ್ಲಿ.
ಹಂಡ್ರೆಡ್ ಒಂದು, ಫೋರ್ಟಿ ಒಂದು.
One forty. ಓ ತುಮ್ಸಮ್ಮ ಈಗ ಒಂದ್ಸತಿ ಕಟ್ಕೊಂಡು ನಾವು ಇಲ್ಲಿ ಹೋಳಿಗೆ ಮಾಡ್ತೀವಿ ನೋಡಿ.
ನೀವಿಲ್ಲೇ ಬಿಸಿ ಹೋಳಿಗೆನೂ ಕೂಡ ತಿನ್ಬೋದು. ತಿನ್ಕೊಂಡು ಅದು ಕೂಡ ನಿಮ್ಗೆ ಅಲೌಡ್ ಮಾಡ್ತಾರೆ. ಬಿಸಿ ಬಿಸಿ ಹೋಳಿಗೆ ಸಿಗುತ್ತೆ, ಎಲ್ಲ ಥರದ ಹೋಳಿಗೆ ಸಿಗುತ್ತೆ. ಮತ್ತು ಪಾರ್ಸಲ್ಲು ಇದೆ.
ಮಾಡಿದೀನಿ.
ಆಮೇಲೆ ರೀಸನೇಬಲ್ ರೇಟಲ್ಲಿ ಇದೆ. ಹಲೋ, ನಮಸ್ಕಾರ ಸರ್.
ನಮಸ್ತೆ.
ನೀವು ಯಾವ್ಯಾವ ಹೋಳಿಗೆ ಮಾಡ್ತೀರಾ ಇಲ್ಲೇ?
ನಮ್ದಿಲ್ಲಿ ಆಲ್ಮೋಸ್ಟ್ ಈಗ ಬೇಳೆಕಾಯಿ, ಬಾದಾಮಿ, ಖರ್ಜೂರ, ಕೋವಾ, ಕ್ಯಾರೆಟು,
ಹಾಂ, ಓ, ಸುಮಾರು ಇದ್ದಾವೆ ಹಾಗಿದ್ರೆ.
ಪೈನಾಪಲ್ಲು.
ಹಾಂ, ಎಷ್ಟು ವರ್ಷ ಆಯ್ತು ಇಲ್ಲಿ ಶುರು ಮಾಡಿ?
ಇದು ಟ್ವೆಲ್ ಇಯರ್ಸ್ ಆಯ್ತು ಮೇಡಮ್.
Twelve years.
ಹಾಂ,
ವಾ, ಸೂಪರ್.
ಈಗ ಬಾದಾಮಿ ಮಾಡ್ತೀವಿ ಮೇಡಮ್.
ಬಾದಾಮಿ.
ಇದು ಬಾದಾಮಿ. ಇಲ್ಲಿ ಫೇಮಸ್ ಬಾದಾಮಿ.
ಅದೇ ತುಂಬ ವರ್ಷದಿಂದ ನಾವು ಕೇಳ್ತಾ ಇದ್ವಿ, ಇವತ್ತು ಇಲ್ಲಿ ಬಂದಿದ್ವಿ.
ಹಾಂ,
ಸೊ ಹಾಗಾಗಿ ನೋಡೋಣ, ಹೋಳಿಗೆ ಟೇಸ್ಟ್ ಮಾಡೋಣ, ನಿಮ್ಮ ಹತ್ರ ಮಾತಾಡೋಣ ಅಂತ ಬಂದಿದ್ದು.
ಮಾಡಿ ಮಾಡಿ. ಹಾಂ, ಹೇಳಿ ಇನ್ನು ರೆಡಿ ಮಾಡಿ.
ಓಕೆ, ಟೋಟಲ್ ಎಷ್ಟು ಥರ ಹೋಳಿಗೆ ಆಯಿತು? ಬೇಳೆ ಹೋಳಿಗೆ ಎಷ್ಟು ಸರ್?
ಈಗ ಎಂಟು ವೆರೈಟಿ ಇದೆ ಮೇಡಮ್.
ಎಂಟು ಎಂಟು ಥರ ಹೋಳಿಗೆ ಸಿಗುತ್ತೆ ನಿಮಗಿಲ್ಲಿ.
ಎಂಟು ಎಂಟು. ಹಾಂ, ಈಗ ಲೈವ್ ಎಂಟು ಎಂಟು ಥರನೂ ಸಿಗುತ್ತೆ.
Okay okay, thank you.
ಬಾದಾಮಿ ಹೋಳಿಗೆ ಒಂದು ತಿನ್ನಿ.
ಏನು ಸರ್?
ಹೋಳಿಗೆ ಒಂದು ಕೊಡ್ತಾರೆ, ತಿನ್ನಿ.
ಇಲ್ಲ, ತಗೊಂಡೆ ನಾ ಪಾರ್ಸಲ್.
ಇಲ್ಲಿ ಒಂದು ತಿನ್ನಿ, ನೀವು ತಿನ್ನಿ.
ಆಯ್ತಾಯ್ತು, ಎಲ್ಲ ವಿಡಿಯೋ ಮಾಡಿ ಬರ್ತೀನಿ ರೀ. ಓಕೆ,
ಹಾಂ, ಮಾಡಿ ಮಾಡಿ. ಅಲ್ಲಿ ಅವ್ರ ಹತ್ರ ಕಸ್ಟಮರ್ ಹತ್ರ ಹೇಳಿ ಹೆಂಗಿದೆ ಏನಂತ ಹೇಳಿ ಕೇಳಿ.
ಹಾಂ, ಮಾತಾಡ್ತೀನಿ. ಅದೇ ಅದೇ ಅದೇ, ಒಂದು ನಿಮಿಷ.
ರೆಸ್ಪಾನ್ಸ್ ಒಳ್ಳೆ ಕೊಡ್ತಾರಲ್ಲ ಹುಡುಗಿಯರು.
ಹಾಂ,
ಇನ್ನೊಂದು ಪಾರ್ಸಲ್ ನಾನು ಮಾಡ್ತೀನಿ, ನಂಗೊಂದು ಕಟ್ಟಿ.
ಕೇಳಿ ಕೇಳಿ, ಅವ್ರನ್ನೇ ಕೇಳಿ ಕೊಡೋಗಿ.
ಹಾಗೇನಿಲ್ಲ
ಬರ್ಲೇ.
ಸರ್. ನೀವು ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಾ?
Kannada, only English.
Okay okay, thank you.
Kannada.
ಹಾಂ ಹಾಂ, ನಮಸ್ಕಾರ ಸರ್. ನೀವು ಎಷ್ಟು ದಿವಸದಿಂದ ಇಲ್ಲಿ ಬರ್ತಾ ಇದ್ದೀರಾ ಹೋಳಿಗೆ ತಿನ್ನೋಕ್ಕೆ ಅಂತ?
ಒಂದು ತಿಂಗಳಿಂದ ಬರ್ತಿದ್ದೀವಿ.
ಹೌದಾ?
ಚೆನ್ನಾಗಿದೆ.
ಹೇಗಿರುತ್ತೆ ಹೋಳಿಗೆ ಇಲ್ಲಿ? ನಿಮ್ಗೆ ಯಾವ್ದು ಹೋಳಿಗೆ ಇಷ್ಟ?
ಕಾಯಿ ಹೋಳಿಗೆ
ಕಾಯಿ ಹೋಳಿಗೆ ಇಷ್ಟ. ಎಲ್ಲ ಥರ ಹೋಳಿಗೆ ಮಾಡ್ತಾರೆ ಇಲ್ಲಿ.
ಭಾಳ ಚೆನ್ನಾಗಿ, ಎಲ್ಲ ಚೆನ್ನಾಗಿದೆ. ಬಾದಾಮಿ ಹೋಳಿಗೆ ತುಂಬ ಚೆನ್ನಾಗಿದೆ.
ಹೋಳಿಗೆ ನೀವು ಹಾಂ
ಅದಕ್ಕೆ ನಾವು ಬರ್ತಿರ್ತೀವಿ, ಬರ್ತಿರ್ತೀನಲ್ಲ, ಚೆನ್ನಾಗಿದೆ.
ಹಾಂ,
ಅದಕ್ಕೆ ವಾರ ಒಂದು ವಾರದಾಗ ಒಂದು ಎರಡು ಮೂರು ಸತಿ ಬರ್ತಿರ್ತೀನಿ.
Okay, thank you sir.
ಸರ್, ನೀವು ಹೋಳಿಗೆ ಮನೆ ಮಾತಾಡಿ, ಹೋಳಿಗೆ ಮನೆ ಬಗ್ಗೆ ಮಾತಾಡಿ.
ಇಲ್ಲ ಮೇಡಮ್, ನಾನು ಸ್ವಲ್ಪ ಬೇರೆದ್ರಲ್ಲಿ ಕೊಟ್ಬಿಡ್ತೀನಿ, ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಇದೆ.
ಏನು ಸರ್? ಹೌದಾ?
What she
ಮಾತಾಡಿ ಮಾತಾಡಿ, ಪರವಾಗಿಲ್ಲ.
Where you come from? I am from Kashmir. Kashmir. I, I am from Kashmir.
Kashmir, Kashmir, Kashmir.
Kashmir.
ಓ, ಕಾಶ್ಮೀರದಿಂದ ಬಂದಿದ್ದೀರಾ? ಕಾಶ್ಮೀರದಿಂದ ಬಂದು ಇಲ್ಲಿ ಹೋಳಿಗೆ ತಿನ್ನೋದು, ಅರೆ ವಾ!
ಅವ್ರು ವರ್ಕ್ ಮಾಡ್ತಿದ್ದಾರೆ ಅವ್ರು.
ಓಹೋ, Working here Bengaluru.
I am working here. Actually, I have studied here in Bangalore only. Now I am working here.
Working ಅವ್ರು ಇಲ್ಲೇ ವರ್ಕಿಂಗ್ ಮಾಡ್ತಿದಾರಂತೆ. ಇಲ್ಲಿ ಬಂದು ಹೋಳಿಗೆ ಅವ್ರಿಗೆ ಇಷ್ಟ, ಇಲ್ಲಿ ಹೋಳಿಗೆ ಬಂದು ತಿಂತಿದ್ದಾರೆ. Okay, thank you sir. ಹಾಂ ಸರ್, ನೀವು ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಾ?
ತುಂಬ ವರ್ಷದಿಂದ ಮೇಡಮ್, ಹತ್ತು ವರ್ಷದಿಂದ ಮಾಡ್ತೀವಿ.
ತುಂಬ ವರ್ಷ. ಹಾಂ, ನಿಮ್ಗೆ ಇಲ್ಲಿ ಯಾವ್ದು ಇಷ್ಟ ಆಗುತ್ತೆ ಹೋಳಿಗೆ?
ಹೋಳಿಗೆ ಚೆನ್ನಾಗಿದೆ, ಬೇಳೆ ಹೋಳಿಗೆ ಚೆನ್ನಾಗಿದೆ.
ಬೇಳೆ ಹೋಳಿಗೆ ಇಷ್ಟ ಆಗುತ್ತೆ. ಓಕೆ. ಮತ್ತು ಹೋಳಿಗೆ ಮನೆ ಬಗ್ಗೆ ಏನು ಹೇಳ್ತೀರಾ?
ಏ ಚೆನ್ನಾಗಿ ವೆರೈಟಿ ಮಾಡ್ತಾರೆ.
ಹಾಂ, ತುಂಬ ವೆರೈಟಿ ಎಲ್ಲ ಹೋಳಿಗೆ ಮಾಡ್ತಾರೆ ಅವರು.
ಹೌದೌದು, ಚೆನ್ನಾಗಿ ಮಾಡ್ತಾರೆ.
Okay okay, thank you.
ಇಪ್ಪತ್ತು ಒಬ್ಬಟ್ಟು ಇಪ್ಪತ್ತು ಎಷ್ಟು ಒಂದು ಒಬ್ಬಟ್ಟು? ಹೋಳ್ಗೆ ಹೋಳ್ಗೆ ಇಪ್ಪತ್ತು ರೂಪಾಯಿ ಒಂದು.
ಕೆಳಗಡೆ ಕೆಳಗಡೆ ನೀವು.
ಒಂದು ಇಪ್ಪತ್ತು ರೂಪಾಯಿ. ನಾನು ಹದಿನೈದು ಅನ್ಕೊಂಡೆ.
ಪಾಠ.